ಎಲ್ಲರಿಗೂ ನಮಸ್ಕಾರ. ರಾಜ್ಯ JDS ಪಕ್ಷದ ಕಾರ್ಯಾಧ್ಯಕ್ಷರು, ಎಲ್ಲರಿಗೂ ನಮಸ್ಕಾರ. ರಾಜ್ಯ JDS ಪಕ್ಷದ ಕಾರ್ಯಾಧ್ಯಕ್ಷರು, ಎಲ್ಲರಿಗೂ ನಮಸ್ಕಾರ. ಮಾಜಿ ಸಚಿವರು, ರಾಜ್ಯ JDS ಪಕ್ಷದ ಕಾರ್ಯಾಧ್ಯಕ್ಷರು ಸನ್ಮಾನ್ಯ, ಎಲ್ಲರಿಗೂ ನಮಸ್ಕಾರ.
ಹಿರಿಯರು ಆಗಿರ್ತಕ್ಕಂಥ
ಆಲ್ಕೋಡ್ ಹನುಮಂತಪ್ಪ ರಾಜ್ಯ JDS ಪಕ್ಷದ ಕಾರ್ಯಾಧ್ಯಕ್ಷರು, ಎಲ್ಲರಿಗೂ ನಮಸ್ಕಾರ.
ಸಾಹೇಬರು ಈ ಒಂದು ಲೋಕಸಭಾ ಚುನಾವಣೆ ನಿಮಿತ್ತ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಈಗ ಮಾತಾಡ್ತಾರೆ.
ಮಾಜಿ ಸಚಿವರು, ರಾಜ್ಯ JDS ತಾವೆಲ್ಲ ನಿಶ್ಶಬ್ದರಾಗಿ.
ಸುದ್ದಿ ಮಾಧ್ಯಮದ ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳೇ, ಈ ಸುದ್ದಿಗೋಷ್ಠಿಗೆ ಭಾಗವಹಿಸಿರ್ತಕ್ಕಂಥ ಮಾಜಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜ ವೆಂಕಟಪ್ಪ ನಾಯಕರವರೇ ಮತ್ತು ನಮ್ಮ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅನಿಲ್ ಕುಮಾರ್ ಸಾಹೇಬ್ರವರೇ ಮತ್ತು ನಮ್ಮ ಪಕ್ಷದ
ಪುರಸಭಾ ಸದಸ್ಯರಾಗಿದ್ದಾರೆ ಹನುಮಂತ ಬೋವಿ, ಪುರಸಭಾ ಸದಸ್ಯ
ಹನುಮಂತಪ್ಪ ಪುರಸಭೆ ಸದಸ್ಯರಾದ ಹನುಮಂತಪ್ಪ ಬೋವಿಯವರೇ,
ಡಿ ರವಿಕುಮಾರ್ ವಕೀಲರು,
ರವಿಕುಮಾರ್ ವಕೀಲರವರೇ ಮತ್ತು ಶಿವಶಂಕರಯ್ಯ ಸ್ವಾಮೀಜಿಯವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಿಕೆಯ ಆತ್ಮೀಯರೇ, ಗೆಳೆಯರೇ, ಬಂಧುಗಳೇ, ಬಹುಶಃ ಇವತ್ತು ನಾವು ತಮ್ಮ ಹತ್ರ ಸುದ್ದಿಗೋಷ್ಠಿಗೆ ಬಂದಿರತಕ್ಕಂಥದ್ದು ಏನಂತಂದರೆ, ನಮ್ಮ ಇವತ್ತು ಕೊನೆ ದಿನ, ಪ್ರಚಾರದ ಕೊನೆ ದಿನ.
ಶಿವಶಂಕರ ಸ್ವಾಮಿ.
ನಮ್ಮ ಪಕ್ಷದ ಅಂದರೆ NDA ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಮರೇಶ್ವರ ನಾಯಕರವರು, ಅವರ ಗುರುತು ಏನಂತಂದರೆ ಹೂವು, ಕಮಲದ ಹೂವು, ಅವರು ಸೀರಿಯಲ್ ನಂಬರ್ 3. ಅವರಿಗೆ ಲೋಕಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಮತದಾರರ ಬಾಂಧವರಿಗೆ ಒಂದು ವಿನಂತಿ ಮಾಡ್ತೀನಿ, ಅವರು ಮತ ನಮ್ಮ ಪಕ್ಷದ NDA ಪಕ್ಷದ ಅಭ್ಯರ್ಥಿಗೆ ಮತ ಹಾಕ್ಬೇಕಂತೇಳಿ ಕಳಕಳಿಯಿಂದ ವಿನಂತಿ ಮಾಡ್ತೇನೆ. ಯಾಕೆ ಮತ ಹಾಕಬೇಕು? ನಮಗೆ
ನಾನು ಸರಿಸಿದ್ದು ನನ್ನ ಸಲ ಕುಂದ್ರಕ್ಕೆ, ನಿಮ್ಮ ಸಲ ಅಲ್ಲ. ನೀನು ಸರಿ ಸರಿ ಹಾಗೆ ಮುಂದಕ್ಕೆ ಬರುತ್ತಲ್ಲ ಮತ್ತೆ.
ಇಲ್ಲಿ
ಹಿಂಗೆ ಹಿಡ್ಕೊಂಡು ಮಾಡ, ಹಿಂಗೆ ಇಲ್ಲಿ ನನ್ನ ತಲೆ ಮೇಲೆ ಇಟ್ಟದು.
ಅಂಥೇಳಿ ಅಂದರೆ ನಮ್ಮ ಪಕ್ಷದ ರಾಜ್ಯ ಘಟಕ ರಾಷ್ಟ್ರ ಮಟ್ಟದ ಮಾನ್ಯ ಶ್ರೀ ಅಧ್ಯಕ್ಷರಾಗಿರ್ತಕ್ಕಂಥ ದೇವೇಗೌಡರು ಸಾಹೇಬ್ರವರು, ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು ಇದು NDA partner ಆಗಿ ಅವರು ಸೇರಿದ್ದಾರೆ. ಅದಕ್ಕೆ ನಾವು ಇವತ್ತು ಇಡೀ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ನಾವು ನಮ್ಮ NDA ಪಕ್ಷದ ಅಭ್ಯರ್ಥಿಗೆ ಮತ ಹಾಕ್ರಿ ಅಂತೇಳಿ ನಾವು ಮತದಾರರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ನಮ್ಮ ಪಕ್ಷ ಅಧಿಕಾರದಾಗಿದ್ದಾಗ ಸಾಕಷ್ಟು ಜನಪರವಾದಂಥ ಕಾರ್ಯಕ್ರಮಗಳು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ, ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾಗ, ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಹೈದರಾಬಾದ್, ಮುಂಬೈ, ಕರ್ನಾಟಕದಲ್ಲಿ ನಾವು ಹಿಂದೆಂದೂ ಮರಿಲಾರದಂಥ ಕೆಲಸಗಳನ್ನು ಅವರು ಮಾಡಿದ್ದಾರೆ. ತಮಗೂ ಈಗಾಗ ಇದು ಗೊತ್ತಿದೆ. ಒಂದೊಮ್ಮೆ ದೇವೇಗೌಡರು ಹುಟ್ಟದೆ ಹೋಗಿದ್ದರೆ ಆಲಮಟ್ಟಿ ಡ್ಯಾಮ್ ಆಗ್ತಿತ್ತೋ ಇಲ್ಲ ಗೊತ್ತಿಲ್ಲ ನನಗೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು 61ರಲ್ಲಿ ಏನು ಶಂಕುಸ್ಥಾಪನೆ ಮಾಡಿದರು, ಆದರೆ ಹಾಗೆ ಉಳಿದಿತ್ತು. ಮತ್ತು ನಮಗೂ ಬಲದಂಡೆ ಕಾಲುವೆ ಮಾಡೋ ಮೂಲಕ ನಮ್ಮ ಭಾಗದ ಜನರು ಮತ್ತು ಮುಲ್ಲಾ, ಅಮರ್ಜಾ ಡ್ಯಾಮ್ ಇವೆಲ್ಲವೂ ಕೂಡ ದೇವೇಗೌಡರ ಕಾಲಕ್ಕೆ ಆಗಿರ್ತಕ್ಕಂಥವು ಇದ್ದಾವೆ. ಆ ಕಾರಣಕ್ಕಾಗಿ ನಾವು ರೈತರಿಗೆ ಭಾಳ ದೊಡ್ಡ ಶಕ್ತಿ ಕೊಟ್ಟಿರ್ತಕ್ಕಂಥವ್ರು, ಸ್ವಾಭಿಮಾನದ ಬದುಕು ಕೊಟ್ಟಿರ್ತಕ್ಕಂಥದ್ದು ಯಾವುದಾದ್ರೂ ಪಕ್ಷ ಇದ್ದರೆ ಅದು ಜಾತ್ಯತೀತ ಜನತಾದಳ ಅಂತಕ್ಕಂಥದ್ದು ಈ ರಾಜ್ಯದ ಜನತೆ ಮರೆಯಂಗಿಲ್ಲ. ಅಷ್ಟೇ ಅಲ್ಲ, ದೇವೇಗೌಡರು ಒಂದೊಮ್ಮೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗದೆ ಹೋಗಿದ್ದರೆ ನಮ್ಮಲ್ಲಿ SC ST ಘಟಕದಿಂದ ವೈಯಕ್ತಿಕ ಕೊಳವೆ ಬಾವಿಗಳು, ಜನಸಾಮಾನ್ಯರ ಸಮಸ್ಯೆಗಳನ್ನು ಸಿಗ್ತಿರಲಿಲ್ಲ.
ಈ ದೇಶಕ್ಕೆ.
ಮತ್ತು ಅವರು ಪ್ರಧಾನಮಂತ್ರಿ ಆಗದೆ ಹೋಗಿದ್ದರೆ ಏನು ರೈತರು ತಗೊಳ್ತಕ್ಕಂಥ ಪ್ರತಿಯೊಂದು ಒಕ್ಕಲತನದ ಉಪಕರಣಗಳಾಗಿರ್ಬೋದು, ಏನು ಬೀಜ ಗೊಬ್ಬರಗಳಾಗಿರ್ಬೋದು, ಸಬ್ಸಿಡಿ ದರದಲ್ಲಿ ಸಿಗ್ತಿದ್ವೋ ಇಲ್ಲ ಗೊತ್ತಿಲ್ಲ. ಅವರು ಪ್ರಧಾನಮಂತ್ರಿ ಆದಾಗನೇ ಎಲ್ಲ ರೈತರ ಪಡಿತಕ್ಕಂಥ ಎಲ್ಲ ಉಪಕರಣಗಳ ಮೇಲೆ ಸಬ್ಸಿಡಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಸನ್ಮಾನ್ಯ ಶ್ರೀ ದೇವೇಗೌಡರು. ಆ ಕಾರಣಕ್ಕಾಗಿ ದೇವೇಗೌಡರು ಮಾಡಿರ್ತಕ್ಕಂಥ ಕೆಲಸ, ಮೋದಿಯವರು ಮಾಡಿರ್ತಕ್ಕಂಥ ಕೆಲಸಗಳು ಭಾಳ ಅಪಾರವಾದಂಥ ರೀತಿಯಲ್ಲಿ ಅವರು ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ನಾನು ನಿಮ್ಮ ಮುಂದೆ ಹೇಳಕ್ಕೆ ಬಯಸ್ತೇನೆ. ಈಗೇನಂತಂದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಗ್ಯಾರಂಟಿ ತರೋ ಮೂಲಕ ಅವರು ಇವತ್ತು ಓಟ್ ಕೇಳೋಕ್ಕೆ ಬರ್ತಾರೆ.
ಗ್ಯಾರಂಟಿಗಳು ನಿಮಗೆ ಆಗಲೇ ಗೊತ್ತಿದೆ ಮತ್ತು ಈಗಾಗಲೇ ನಮ್ಮ ನಾಯಕರು ಸಾಕಷ್ಟು ವಿಷಯಗಳನ್ನು ಅದರ ನಿಮಗೆ ಪ್ರಸ್ತಾಪ ಮಾಡಿರ್ತಾರೆ ಅಂತೇಳಿ ಭಾವಿಸ್ತೇನೆ. ಗ್ಯಾರಂಟಿ ಕೊಟ್ಟರು ಏನಂತಂದರೆ ಆ ಬಸ್ಸಿನ ಗ್ಯಾರಂಟಿ ಬಸ್ ಬರ್ರಿ ಸರ್, ನಮಸ್ಕಾರ, ಬರ್ರಿ ಸರ್, ಬರ್ರಿ ಸರ್. 5 ಗ್ಯಾರಂಟಿಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಪ್ರತಿಯೊಂದು ಅವರು ಚುನಾವಣೆ ಭಾಷಣಗಳಲ್ಲಿ 5 ಗ್ಯಾರಂಟಿ ಮಾತ್ರ ಹೇಳೋದು. 5 ಗ್ಯಾರಂಟಿ ಬಿಟ್ಟರೆ ಬೇರೇನೂ ಹೇಳಂಗಿಲ್ಲ. 5 ಗ್ಯಾರಂಟಿ ಅವ್ರು ಹೇಳೋದು. ಆದರೆ 5 ಗ್ಯಾರಂಟಿಯಿಂದ ರಾಜ್ಯದ ಅಭಿವೃದ್ಧಿ ಆಗ್ತದೇನೋ ಅಂತಕ್ಕಂಥದ್ದು ಯೋಚನೆ ಮಾಡೋಣ. ಇದು ವೈಯಕ್ತಿಕ ಡೆವಲಪ್ಮೆಂಟುಗಳಿಗೆ ಹೆಚ್ಚು ಆದ್ಯತೆ ಕೊಟ್ಟಿರ್ಬೋದಿಲ್ಲ ಅಂತ ಭಾವಿಸೋದಿಲ್ಲ. ಆದರೆ ರಾಜ್ಯದ ಅಭಿವೃದ್ಧಿ, ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಜ್ವಲಂತ ಸಮಸ್ಯೆಗಳು ಇದ್ದಾವೆ. ಆ ಜ್ವಲಂತ ಸಮಸ್ಯೆಗಳಿಗೆ ಅವರು ಸ್ಪಂದನೆ ಏನಂತ ಕೇಳಿದರೆ ಏನೇನು ಇಲ್ಲ. ಆ ಸಮಸ್ಯೆಗಳು ಹಾಗೇ ಉಳಿದವ. ಒಂದು ರಸ್ತೆಗಳು ಕೂಡ ಸರಿಯಿಲ್ಲ. ಮತ್ತು ಕುಡಿಯೋ ನೀರಿನಂಥ ಹಾಹಾಕಾರ ಎದ್ದೋಗಿದೆ. ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳು ಕೂಡ ಸಿಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವರು ಬರೀ ಗ್ಯಾರಂಟಿ ಹೇಳಿದರೆ ಸಾಲದು. ನಾವು ಗ್ಯಾರಂಟಿ ಬರೀ ಮಹಿಳೆಯರಿಗೆ 1-2 ಸಾವಿರ ಕೊಟ್ಟಷ್ಟಕ್ಕೆ ಅದರ ಅಭಿವೃದ್ಧಿ ಆಗ್ತದಂತಕ್ಕಂಥದ್ದಲ್ಲ. ಅವರು ಬಸ್ಸಿನ ಗ್ಯಾರಂಟಿ ಕೊಟ್ಟರು ಅಂತೇಳಿ ಅವರು ಅಭಿವೃದ್ಧಿ ಆಗ್ತಾರಂತಕ್ಕಂಥದ್ದಲ್ಲ. ಆದರೆ ಅಭಿವೃದ್ಧಿ ಕೆಲಸಗಳನ್ನೆಲ್ಲವನ್ನೂ ಕೂಡ ಕುಂಠಿತ ಆಗಿರ್ತಕ್ಕಂಥವು ತಮಗಾಗಲೇ ಗೊತ್ತಿದೆ ಈ ವಿಷಯ ಅಂತೇಳಿ ನಾನು ಭಾವಿಸ್ತೇನೆ. ಒಂದೇನಂತಂದರೆ ನಮ್ಮಲ್ಲಿ ಭಾಗದಲ್ಲಿ ಇದ್ದಾವೆ, ಆದರೆ ಇವತ್ತು ಕೂಡ ಅದಕ್ಕೆ 1 ರೂಪಾಯಿನೂ ಕೂಡ ಖರ್ಚು ಮಾಡಿ ಕೆಲಸ ಕಾಮಗಾರಿಗಳು ಮಾಡಿರ್ತಕ್ಕಂಥದ್ದಂತ ನಾವಂತೂ ನೋಡಿಲ್ಲ. ನೀವು ನೋಡಿದಿರಿಲ್ಲ ಗೊತ್ತಿಲ್ಲ. NREG ಕಾಮಗಾರಿಗಳು ಕೂಡ ನಡೆದೇ ಇಲ್ಲ, ಎಲ್ಲಿ ನಾವು ನೋಡಿಲ್ಲ ಇದನ್ನು. ಮತ್ತು ಒಂದು SC ST ಹಾಸ್ಟೆಲ್ಗಳು, ಇವರೇನು ಸಂವಿಧಾನ ರಕ್ಷಿಸಿ ಅನ್ನೋ ಪದ ಈಗ ನಾವೆಲ್ಲ ಚುನಾವಣೆ ಪ್ರಚಾರದಲ್ಲಿ ಹೋದಾಗ ಏನು ಹೇಳ್ತಾರೆ ನಮ್ಮ ಜನಗಳಿಗೆ ಅಂದರೆ, SC ST ಜನಗಳಿಗೆ ಸಂವಿಧಾನ ಬದಲಾವಣೆ ಆಗ್ತದೆ, ಅವ್ರು ಬಂದರೆ ನೀವು ಮುಂದೆ ಎಲ್ಲ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ರಿಸರ್ವೇಷನ್ಗಳಾಗಿರ್ಬೋದು, ಎಲ್ಲವನ್ನು ಕೈ ತಪ್ಪಿ ಹೋಗ್ತವೆ. ಆ ಕಾರಣಕ್ಕಾಗಿ ನೀವು BJP vote ಹಾಕ್ಬೇಡ್ರಿ ಅಂತಕ್ಕಂಥದ್ದು ಹೇಳ್ತಾರೆ. ನಾವು ಹೇಳ್ತೇವೇನಂತಂದರೆ ಸಂವಿಧಾನ ನಾವು ಹೇಳೋದಲ್ಲ, ಮೋದಿಯವರೇ ಹೇಳಿದ್ದಾರೆ. ಏನಂತಂದರೆ ಸಂವಿಧಾನ ನಾನು ಬದಲಾವಣೆ ಮಾಡೋದಲ್ಲ, ಮತ್ತೆ ಪುನರ್ಜನ್ಮ ಏನಾದರೆ ಅಂಬೇಡ್ಕರಿಗೆ ಬರೋದಾದರೆ ಇವನ್ ಅವ್ರಿಗೂ ಕೂಡ ಇದನ್ನು ಬದಲಾವಣೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ.
ಹಾಗಿರುವಾಗ ಅದು ಯಾವಾಗಲೂ ಕ್ಯಾಬಿನೆಟ್ನಲ್ಲೂ ಚರ್ಚೆ ಆಗಲಿಲ್ಲ, ಯಾವ ಪಾರ್ಲಿಮೆಂಟ್ನಲ್ಲೂ ಕೂಡ ಚರ್ಚೆ ಆಗಲಿಲ್ಲ. ಈಗೇನು ಕಾಂಗ್ರೆಸ್ನವರು ಯಾರಲ್ಲ, ಅವ್ರು ವಿರೋಧ ಪಕ್ಷದಲ್ಲಿ ಆದ್ರೆ ಕಾಂಗ್ರೆಸ್ನವರು ಮಾನ್ಯ ಶ್ರೀ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಖರ್ಗೆ ಸಾಹೇಬರು ಅವರು ಈಗ ಪಾರ್ಲಿಮೆಂಟು ಏನು ಪಾರ್ಲಿಮೆಂಟ್ನಲ್ಲಿದ್ದಾರೆ, ಲೋಕಸಭೆ ರಾಜ್ಯಸಭೆಯಲ್ಲಿದ್ದಾರಲ್ಲ, ಈಗ ಒಂದು ಸಲನಾದರೂ ಅವ್ರು ಪ್ರಸ್ತಾಪ ಮಾಡಬೇಕಾಗಿತ್ತಲ್ಲ ಇದನ್ನು. ಏನಂತಂದರೆ ನೀವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥದ್ದು ನಿಮ್ಮ ಮಂತ್ರಿಯೊಬ್ಬರು ಹೇಳಿದ್ದಾರೆ, ಯಲ್ಲಾಪುರದವರು ಅವ್ರು ಹೇಳ್ಯಾರಲ್ಲ, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನಂತ ಕೇಳಬೇಕಾಗಿತ್ತಲ್ಲ. ಅವರು ಹೇಗೆ ಬದಲಾವಣೆ ಮಾಡ್ತಾರೆ, ಏನು ಡೆವಲಪ್ಮೆಂಟ್ ಆಗಿದೆ ಅಂತ ಬದಲಾವಣೆ ಮಾಡ್ತಾರೆ, ಬದಲಾವಣೆ ಮಾಡೋದಾದರೆ ಏನು ಕಾರಣದಿಂದ ಬದಲಾವಣೆ ಮಾಡ್ತಾರೆ ಅಂತಕ್ಕಂಥದ್ದು ಕೇಳ್ಬೋದಾಗಿತ್ತು. ಅಲ್ಲಿ ಒಂದು ಶಬ್ದನ ಕೂಡ ಪಾರ್ಲಿಮೆಂಟ್ನಲ್ಲಿ ಏನು ರಾಜ್ಯಸಭೆಯಲ್ಲಿ ಪ್ರಸ್ತಾಪ ಮಾಡ್ದೇನೆ ಒಂದೇ ಚುನಾವಣೆಯಲ್ಲಿ ಒಂದು ಇವ್ರು ಯಾರೋ ಒಬ್ರು ಹೇಳ್ಯಾರ ಅನ್ನೋ ಕಾರಣಕ್ಕಾಗಿ ಇದನ್ನು ಇಡೀ ರಾಜ್ಯದುದ್ದಗಲಕ್ಕೂ ಇದು ವೈಭವೀಕರಿಸ್ತಕ್ಕಂಥದ್ದು, ಇದು ರಾಜಕೀಯ ಉದ್ದೇಶದಿಂದ ಮಾಡ್ತಾರೆ ವಿನಃ ಇದು ದಲಿತರ ಹಿತದೃಷ್ಟಿಯಿಂದ, ದಲಿತರ ಅಭಿವೃದ್ಧಿಗಾಗಿ, ಜನಗಳ ಹಿತಾಸಕ್ತಿಗಾಗಿ ಮಾಡ್ತಕ್ಕಂಥದ್ದು ಇವರ ಅಭಿಪ್ರಾಯ ಅಲ್ಲ. ಇವ್ರದ್ದು ಕಳಕಳಿ ಕೂಡ ಅವರಲ್ಲಿಲ್ಲ. ಮತ್ತು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಭಾಳ ದೊಡ್ಡ ಗೌರವಯುತವಾಗಿ ಈಗ ಮಾತನಾಡ್ತಾರೆ ಅವರು. ಭಾಳ ದೊಡ್ಡ ಗೌರವ, ಎಲ್ಲಿಲ್ಲದ ಪ್ರೀತಿ, ಎಲ್ಲಿಲ್ಲದ ಕಾಳಜಿ ಈಗ ತೋರಿಸ್ತಾ ಇದ್ದಾರೆ ಅವರು. ನಾನು ಅವರಿಗೆ ತಮ್ಮ ಮುಖಾಂತರ ಕೇಳ್ತೀನಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೀರ್ಕೊಂಡಾಗ ಅವರ ಅಂತ್ಯಕ್ರಿಯೆ ಎಲ್ಲರನ್ನೂ ಮಾಡ್ತಾರೆ, ಎಕ್ಸೆಪ್ಟು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರೊಬ್ಬರನ್ನ ಹೊರತುಪಡಿಸಿದರೆ ಎಲ್ಲರ ಅಂತ್ಯಕ್ರಿಯೆನ ಅಲ್ಲೇ ಆಗಿದ್ದಾವೆ. ಇವ್ರನ್ನ ಎಲ್ಲಿ ಒಯ್ತಾರೆ ಅಂದ್ರೆ ದಾದರ್ಗೆ ಒಯ್ತಾರೆ, ಬಾಂಬೆಗೆ, ಆ ಕಡೆಗೆ ಒಯ್ತಾರೆ ಇವ್ರನ್ನ. ಅಲ್ಲಿ ನೀವು ದಿಲ್ಲಿನಲ್ಲಿ ಒಂದು 20-30 ಸೈಟ್ ಕೊಡೋಕ್ಕಾಗಿಲ್ಲ ನಿಮಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ರಾಷ್ಟ್ರದ ರಾಜಕಾರಣದಲ್ಲಿ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಮಹಾನ್ ಕೊಡುಗೆ ಏನಂತಂದರೆ ಜಗತ್ತಿನಲ್ಲಿ ಅತ್ಯಂತ ಪ್ರಸಿದ್ಧ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅವ್ರನ್ನ ನೀವು ಅಂತ್ಯಕ್ರಿಯೆಗೆ ಒಂದು ಗೇಣು ಜಾಗ ಕೊಡಲಿಲ್ಲ. ಅದ್ರ ಜೊತೆಯಲ್ಲಿ ಏನಂತಂದರೆ ಅವರು ಚುನಾವಣೆಯ ಸಂದರ್ಭದಲ್ಲಿ ಅವ್ರನ್ನ ಇನಾನಿಮಸ್ ಮಾಡ್ಬೋದಾಗಿತ್ತು ಕಾಂಗ್ರೆಸ್ ಸರ್ಕಾರ, ಅಂದಿನ ಕಾಂಗ್ರೆಸ್ ಸರ್ಕಾರ ಇನಾನಿಮಸ್ ಮಾಡಲಿಲ್ಲ. ಬದಲಾಗಿ ಅವ್ರನ್ನ ಹಿಂಗೆ ಚುನಾವಣೆಗೆ ನಿಂದಿರಿಸಿ, ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗೆ ನಿಲ್ಲಬೇಕು, ಗೆಲ್ಲಬೇಕು, ಇನಾನಿಮಸ್ ಮಾಡ್ಬೇಕಂತನೂ ಕೂಡ ನನ್ನ ಏನು ಈ ದೇಶಕ್ಕೆ ಕೊಟ್ಟಿದ್ರು, ಅವ್ರನ್ನ ಇನಾನಿಮಸ್ ಮಾಡ್ಬೇಕಾಯ್ತು. ಎಷ್ಟು ಜನ ಇನಾನಿಮಸ್ ಮಾಡಿಲ್ಲ, ಮಾಡಿದ್ದಾರೆ. ಆದರೆ ಅವತ್ತಿನ ದಿನದಲ್ಲಿ ಅವ್ರನ್ನ ಮಾಡ್ಬೇಕು. ನಿದರ್ಶನ ಕೂಡ ಹೇಳ್ತೇನೆ, ದಲಿತರಿಗೆ ಬಾಬು ಜಗಜೀವನ್ ರಾಮರವರು ಹುಟ್ಟಿದಾಗಲಿಂದನೂ ಕೂಡ ಈಗ ಕಾಂಗ್ರೆಸ್ನಲ್ಲೇ ಇದ್ದರು ಅವರು.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು. ಅವರು ಮುಪ್ಪಿನ ಕಾಲದ ತನಕಲೂ ಅವರು ಸ್ವತಂತ್ರ ಹೋರಾಟ ಮಾಡಿದರು. ಹೋರಾಟ ಮಾಡಿದ ಮೇಲೆ ಸರ್ಕಾರ ರಚನೆ ಮಾಡುತ್ತಾರೆ. ಕಾನ್ಸ್ಟಿಟ್ಯೂಷನ್ 9 ಸಮಿತಿಯಲ್ಲಿದ್ದಾರೆ. ಈ ದೇಶಕ್ಕೆ ಒಬ್ಬ ಪ್ರಧಾನಮಂತ್ರಿನ ಮಾಡೋಕ್ಕಾಗಲಿಲ್ಲ, ಅವರು ಸೀನಿಯಾರಿಟಿ ಮಾಡೋಕ್ಕೆ ಪ್ರಕಾರ ಮಾಡೋಕ್ಕಾಗಲಿಲ್ಲ. ನೀವು ಒಬ್ಬ ಇಂದಿರಾಜಿಯವ್ರನ್ನ ತಂದು ನೀವು ಪ್ರಧಾನಮಂತ್ರಿನ ಮಾಡ್ತೀರಿ, ಅದಕ್ಕೆ ನಾವೇನು ಬ್ಯಾಡ ಅಂತ ಹೇಳಂಗಿಲ್ಲ. ಇವ್ರನ್ನ ಮಾಡಿ ಸ್ವಲ್ಪ ದಿವಸದ ಮೇಲೆ ನೀವು ಅವ್ರನ್ನ ಮಾಡ್ಬೋದಾಗಿತ್ತಲ್ಲ, ಅದು ನೀವು ಮಾಡಲಿಲ್ಲ. ಈಗ ನೀವು ಹೇಳ್ತೀರಿ. ಮತ್ತು ಜೊತೆಗೇನ ಇದರ ಜೊತೆಗೇನಂತಂದರೆ, ಒಂದೊಮ್ಮೆ ಭಾರತ ದೇಶದಲ್ಲಿ VP Singh ಏನಾದರೆ ಜನತಾದಳ ಅಧಿಕಾರಕ್ಕೆ ಬರದೇ ಹೋಗಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಸಿಗ್ತಿರ್ಲಿಲ್ಲ. ಭಾರತ ರತ್ನ ಪ್ರಶಸ್ತಿ ಕೊಟ್ಟಿರೋರು VP Singh ಅವರು. ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಕೊಟ್ಟಿದ್ದಾರೆ ಇದನ್ನು. ಇವರು ಕಾಂಗ್ರೆಸ್ನವ್ರು ಏನು ಕೊಟ್ಟದ್ದಲ್ಲ, ಇವರು ಕಾಂಗ್ರೆಸ್ನವ್ರು ಕೊಡುಗೆನಾದ್ರೆ ಏನು ಹೇಳಿ. ಮತ್ತು ಬಾಬು ಜಗಜೀವನ್ ರಾಮ್ರವರು ಕೂಡ ಉಪಪ್ರಧಾನಿ ಆಗಿರ್ತಕ್ಕಂಥದ್ದು ಬೇರೆ. ಅವರು ಹೊರಗಡೆ ಕಾಂಗ್ರೆಸ್ನಿಂದ ಹೊರಗಡೆ ಬಂದು ಅವರ ಅನ್ನ 62 ಜನನ ಸಮಥಿಂಗ್ ನನಗೆ ಕರೆಕ್ಟ್ ಗೊತ್ತಿಲ್ಲ, ಇಷ್ಟು ಜನನ ಗೆಲ್ಲಿಸುವ ಮೂಲಕ, ಇಂಡಿಪೆಂಡೆಂಟಾಗಿ ಗೆಲ್ಲಿಸುವ ಮೂಲಕ ಅವರು ಅವಾಗ ಅವರು ಉಪ ಪ್ರಧಾನಮಂತ್ರಿ ಆತಾರೆ. ಇವರೇನು ಮಾಡಿದ ದೊಡ್ಡ ಕಾರ್ಯ, ಘನ ಕಾರ್ಯ ಮಾಡಿದ್ದಾರೆ ದಲಿತರಿಗೆ ಇವರು ಹೇಳಿ ನೋಡು. ಮತ್ತು ಇನ್ನೊಂದು ಹೇಳ್ತೀನಿ, ದಲಿತರನ್ನ ರಾಜಕೀಯವಾಗಿ ಹಿಗ್ಗಾಮುಗ್ಗ ತುಳಿದಿರ್ತಕ್ಕಂಥ ಪಕ್ಷ ಯಾವುದಾದ್ರೂ ಇದ್ದರೆ ಅದು ಒಂದೇ ಒಂದು ಕಾಂಗ್ರೆಸ್ ಪಕ್ಷ. ಇವತ್ತು ನೀವು, ನಾನು ಹೇಳೋದಲ್ಲ, ನಿಮಗೂ ಕೂಡ ಗೊತ್ತಿದೆ ಅಂತ ಭಾವಿಸ್ತೀನಿ. ಇವತ್ತು ನೀವು ಬೀದರ್ದಿಂದ ಹಿಡ್ಕೊಂಡು ಎಲ್ಲಿ ತನಕ, ನೀವು ಚಿತ್ರದುರ್ಗ ತನಕ ಯಾವ ದಲಿತ ಒಬ್ಬ ಒಬ್ಬ ಮಾದಿಗ ಸಮಾಜದವನ್ನ ಒಬ್ಬ ಲೀಡ್ರನ್ನ ತೋರಿಸಿ ನೋಡಮ್ಮ ನೀವು. ನಾನೊಬ್ಬನು ಇಲ್ಲಿ ನಿಂತಿದ್ದೆ, ನನಗೆ ಜನತಾದಳದವರು ಟಿಕೆಟ್ ಕೊಟ್ಟಿದ್ರು, ನಿಂತಿದ್ದೆ, ಗೆದ್ದಿದ್ದೆ. ನಾನು ನಿಂದಿರ್ತೀನಿ, ನಾನು MLC ಆದಾಗ ಯಲ್ಲಪ್ಪನವ್ರು ಭಾಳ ವರ್ಷಗಳ ಕಾಲ ಕಾಂಗ್ರೆಸ್ನಾಗಿದ್ದು ಇಂಡಿಪೆಂಡೆಂಟಾಗಿ ನಿಂತವರು ಸೋಲ್ತಿದ್ರು. ಕೊನೆಗೆ ನಾನು ಬಂದಾಗ ಅವರು ಇವು ಬಂದನ ಹನುಮಂತಪ್ಪ ಇವ್ರು ಕೊಡಲೇಬೇಕಾತಂತೇಳಿ ಅವಾಗ ಯಲ್ಲಪ್ಪನವ್ರಿಗೆ ಟಿಕೆಟ್ ಕೊಡ್ತಾರೆ, ಯಲ್ಲಪ್ಪನವ್ರು ಗೆಲ್ತಾರೆ. ಅದಾದಮೇಲೆ ಯಲ್ಲಪ್ಪನವ್ರನ್ನ ಸೋಲಿಸಿ ನಾನು ಆತೀನಿ. ಇಷ್ಟೇ ಜನ ಸ್ವತಂತ್ರ ಸಿಕ್ಕ 75 ವರ್ಷದಲ್ಲಿ ನಾವು ಆಗಿರೋದು ಎರಡೇ ಜನ. ಅದಾದಮೇಲೆ ಎಲ್ಲಿದ್ದಾರೆ ಹೇಳಿ ಸ್ವಾಮಿ ನೋಡೋಣ ಮಾದಿಗರು. ನಾನು ಮಾದ್ರ ಬಗ್ಗೆನೇ ಮಾತನಾಡ್ತಾ ಅಂತಲ್ಲ, ನಿಮಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತಿರಲ್ಲ, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತೀರಿ, ಸರ್ವೇ ಜನ ಸುಖಿನೋ ಭವಂತ ಅಂತ ಹೇಳ್ತೀರಿ, ಜನಸಂಖ್ಯೆ ಆಧಾರದ ಮೇಲೆ ಅಧಿಕಾರ ಹಂಚಬೇಕಂತ ಹೇಳ್ತೀರಿ. ಜನಕ್ಕೆ ಭಾಳ ದೊಡ್ಡ ಗೌರವ ಇದೆ ನಿಮಗೆ, ಎಲ್ಲಿದೆ ಹೇಳಿ? ನಿಮ್ಮ ಸಂವಿಧಾನ ಉಳಿಬೇಕಂತೀರಿ, ಸಂವಿಧಾನದಾಗ ನೀವು ಒಂದೇ ಜನಾಂಗ ಕೊಡ್ಬೇಕಂತ ಐತೆ ರಿಸರ್ವೇಷನಲ್ಲಿ, ಹೇಳಿ ನೋಡೋಣ. ನೀವು ಹಿಂದೆ MLA ಎಲೆಕ್ಷನ್ಕ MLA election ಬಗ್ಗೆ ಹೇಳ್ತೀನಿ. ಬೀದರ್ದಿಂದ ಹಿಡ್ಕೊಂಡು ಅಪ್ ಟು ಎಲ್ಲಿ ತನಕ ಅಂದ್ರೆ ಚಿತ್ರದುರ್ಗ ತನಕ ಟಿಕೆಟ್ ಇಲ್ಲ. ಇವತ್ತು ಕೂಡ MP ಅವರು MP ticket ಕೊಡೋದು ಬಂದಾಗ ಮಾದಿಗರಿಗೆ ಒಂದು ಟಿಕೆಟ್ ಕೊಟ್ಟಿಲ್ಲ. ಇದಕ್ಕೆ ಸಾಕ್ಷ್ಯಾಧಾರ ಮಂತೆ ನೀವು MLC Timmapur ಅವ್ರದ್ದು ಮುಗೀತು, ಮುಗಿದ ಕೂಡಲೇ ಏನಂದರೆ ಏನು ಸುಧಾಮ ದಾಸ್ ಅಂತ IAS officer, retired IAS officer ಮತ್ತೇನು ಆತ ಏನಾಗಿದ್ನ ಗೊತ್ತಿಲ್ಲ ನನಗೆ. ಅವ್ರನ್ನ ಇವ್ರು MLC ಮಾಡ್ತಾರೆ. ಯಾಕಿರಲಿಲ್ಲ ಇವ್ರ ಪಕ್ಷದಲ್ಲಿ ಯಾರು ದಲಿತರು ಮಾದ್ರು ಸೋಷಿಯಲ್ ವರ್ಕ್ ಮಾಡೋರು? ಇವರೇ ಸಿಕ್ಕರ ಇವರಿಗೆ. ಇವ್ರ ಕಳಕಳೆ ನಮ್ಮ ಬಗ್ಗೆ. ಅಷ್ಟೇ ಅಲ್ಲ, ಅವರು MP ಎಲೆಕ್ಷನ್ನಾಗೆ ಇದು ಏನೋ ಇವತ್ತು ಟಿಕೆಟ್ ಕೊಡೋದು ಬಂದಿದೆ. ಇವತ್ತು ಒಂದು ಟಿಕೆಟ್ ಯಾರಿಗಾರು ಕೊಟ್ಟಾರೇನು ಹೇಳಿ ನೋಡೋಣ. ಮಾದಿಗರ ಹೆಸರಿನ ಮೇಲೆ ಯಾರ್ಯಾರಿಗೂ ಕೊಡ್ತಾರೆ, ಆದರೆ ನಿಜವಾದ ಮಾದಿಗರಿ ಟಿಕೆಟು ಸಿಕ್ಕಿಲ್ಲ. ನಿಮ್ಗೆ ಗೊತ್ತಿರಲಿ, ಚಂದ್ರಪ್ಪ ಕೊಟ್ಟಾರ, ಮಾಚಾಳನ ಕಮ್ಯುನಿಟಿ ಕೊಟ್ಟಾರ ಚಂದ್ರಪ್ಪಗೆ. ನನಗೂ ಗೊತ್ತಿಲ್ಲ, ಆ ಚಿತ್ರದುರ್ಗದವ್ರು ಹಾಕಿದ್ರು ಅದನ್ನು ನನಗೆ ಏನದು ವಾಟ್ಸಪ್ನಲ್ಲಿ ಅವ್ರದ್ದು ಬರ್ತ್ ಡೇಟು, ಅವ್ರು ಹುಟ್ಟಿದ್ದು ಬೆಳೆದದ್ದು, ಎಲ್ಲಿ ಹುಟ್ಟಿದ್ರು ಎಲ್ಲಿ ಬೆಳೆದ್ರು, ಜಾತಿಯನ್ನು ಎಂಥದ್ದಂತ ನನಗೇನು ಗೊತ್ತವರು ಮಾಚಾಳ್ರು ಅಂತೇಳಿ. ಅದು ಅಷ್ಟೇ ಅಲ್ಲ, ಈಗ ಮತ್ತೊಂದು ಹಾಕ್ಯಾರ ನಮ್ಮ ಜನಾಂಗದವರು, ಯಾರ್ದಂತಂದ್ರೆ ಕೋಲಾರ MP ಅವರು ಆಂಧ್ರ ಮಾದ್ರ ಅಂತ, ಅವ್ರವ್ವ ಬ್ಯಾರೇಕೆ ಅಂತ. ಹೆಂಗ ನೋಡಿ ಕತೆ. ಇವ್ರು ಮಾದ್ರ ಹೆಸರಲ್ಲಿ ಕೊಡ್ತಾರೆ. ಮಾದ್ರ ಕರ್ನಾಟಕ ರಾಜ್ಯದಲ್ಲಿ 5 ಸೀಟ್ ಮಾದರಿಗೆ MPಗಿದ್ದಾವೆ, 5 ಶೆಡ್ಯೂಲ್ಡ್ ಕ್ಯಾಸ್ಟ್ಗೆ 5ರಾಗ ಒಂದು ಮಾದಿರಿ ಕೊಟ್ಟಿಲ್ಲ. ಇವ್ರಿಗೆ ಮಾದಿಗರಿಗೆ ದಲಿತರಿಗೆ ನೈತಿಕಕ್ಕೇನಿದೆ ಇವರು ಓಟ್ ಕೇಳೋದಕ್ಕೆ? ಏನು ನೈತಿಕಕ್ಕಿದೆ ಅವ್ರಿಗೆ ಓಟ್ ಕೇಳೋದಕ್ಕೆ? ಅವ್ರನ್ನ ನೈತಿಕಕ್ಕೆ ಇಲ್ಲ. ಮತ್ತು ಈ ಜನಾಂಗ ಅವ್ರಿಗೆ ಓಟ್ ಹಾಕ್ಬೇಕಾದ ಅಗತ್ಯ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಏನಂದರೆ, direct principles of the state policies ತಾವೆಲ್ಲ ಓದಿರ್ತೀರಿ ಕಾನ್ಸ್ಟಿಟ್ಯೂಷನ್ನಲ್ಲಿ. ನೋಡಿ, ನಿಮ್ಗೆ ತಮ್ಗೆ ಗೊತ್ತಿದೆ ಅಂತ ಭಾವಿಸ್ತೇನೆ. ರಿಸರ್ವೇಷನ್ ಏನಂತಂದರೆ ಎಲ್ಲ ವರ್ಗಕ್ಕೆ ಸಿಗಬೇಕು, ಅದಕ್ಕಾಗಿಯೇ ರಿಸರ್ವೇಷನ್ ಮಾಡಿದ್ದಾರೆ. ರಿಸರ್ವೇಷನ್ ಅಂದರೆ ಒಂದೆರಡು ವರ್ಗಕ್ಕೆ ಸಿಗಬೇಕಾ? ನೀವು ಕೊಡಬೇಕಾಗಿತ್ತು. ನೋಡಿ, BJPನವ್ರು ನೀವು ಜಾತಿವಾದಿ ಪಕ್ಷ ಅಂತ ಹೇಳ್ತೀರಿ, ಅವ್ರಿಗೆ ಬೋವಿಗೊಂದು ಕೊಟ್ಟರು, ಸಾರಿ ಬಂಜಾರ ಸಮಾಜಕ್ಕೊಂದು ಕೊಟ್ಟರು, ಅವರು ಉಳಿದ ಎಲ್ಲ ಸಮಾಜಕ್ಕೆ ಕೊಟ್ಟರು, ನಮ್ಮ ಸಮಾಜಕ್ಕೂ ಕೊಟ್ಟಾರ. ನೀವು ಜಾತ್ಯತೀತ ಪಕ್ಷ, ಬಡವರ ಪಕ್ಷ, ದಲಿತರ ಪಕ್ಷ ಅಂತ ಹೇಳ್ತೀರಿ ಅಲ್ಲ, ಎಲ್ಲಿದೆ ನಿಮಗೆ ಸಾಮಾಜಿಕ ನ್ಯಾಯ? ನಿಮ್ಮಲ್ಲಿ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡೋಕ್ಕೆ ನಿಮಗೇನು ನೈತಿಕ ಶಕ್ತಿ ಇದೆ, ಬಲ ಇದೆ? ಸೊ ನಮಗೆ ದಲಿತರಿಗೆ ಆದಷ್ಟು ಅನ್ಯಾಯ ಬಹುಶಃ 60, 70 ವರ್ಷದಲ್ಲಿ ಇವರಿಂದನೇ ನಾವು ದಲಿತರು ಹಾಳಾಗೋಗಿದ್ದೇವೆ, ಇವರಿಂದನೇ ನಾವು ರಾಜಕೀಯವಾಗಿ ಹಾಳಾಗೋಗಿದ್ದೇವೆ. ಈಗ ನನಗೂ ಕೂಡ ತಗೊಂಡಿದ್ರು ಅವ್ರ ಪಕ್ಷಕ್ಕೆ ತಗೊಂಡು ಟಿಕೆಟ್ ಕೊಡ್ತು ಅಂತ ಹೇಳಿದ್ರಿ, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತೀರಿ, ಇಲ್ಲಿಂದ ಚಿತ್ರದುರ್ಗ ತನಕ ಒಂದು ಟಿಕೆಟ್ ಕೊಟ್ಟಿಲ್ಲ, ಇಲ್ಲಿ ಎರಡು ಒಂದೇ ಕಮ್ಯುನಿಟಿ ಕೊಡ್ತೀರಿ, ನಮಗೆ ಕೊಡಲಿಲ್ಲ, ಒಬ್ರಿಗೆ ಕೊಡಲಿಲ್ಲ, ಕೊಡಲಿಲ್ಲ ಹೋಗ್ಲಿ ಆ ಕಡೆಗೆ. ಒಂದು MLCನಾರ ಮಾಡ್ಬೋದಾಗಿತ್ತು, ನಾಮಿನೇಟ್ ಮಾಡ್ಬೋದು. ನಾವು ಎಲ್ಲಿಗೆ ಹೋಗ್ಬೇಕ್ರಿ ಇವರು ಕೇಳಕ್ಕ? ಏನಾರ ಸಮಸ್ಯೆ ಆದರೆ ಈ ಜನಾಂಗ ಯಾರಲ್ಲಿ ಹೋಗಿ ಕೇಳಬೇಕು, ಯಾರನ್ನು ಹೋಗಿ ಕೇಳ್ಬೇಕು ಇವರು?
ಯಾರನ್ನೋಗಿ ಕೇಳಲಾರ್ದಂಥ ಪರಿಸ್ಥಿತಿ, ಇವ್ರಿಗೆ ಆದ ಅನ್ಯಾಯನ ಹೇಳಲಾರ್ದಂಥ ಪರಿಸ್ಥಿತಿ ತಂದು ಒಡ್ಡಿದವ್ರು ಯಾರು? ಜನತಾದಳದವರ, BJPಯವರ, ಕಾಂಗ್ರೆಸ್ನವ್ರು ತಂದು ಮಾಡಿದ್ದೀರಿ ಇದನ್ನ ಕೆಲಸ ನೀವು. ಇದು ನಾವು ಖಂಡಿಸ್ತೇವೆ. ಮತ್ತು ನಾವು ಈ ಜನಾಂಗ ಕೇಳ್ತೇವೆ, ಈ ನೀನು ನಾವು ನಮಗಾಗಿ ನಮಗೋಸ್ಕರ ನಮ್ಮಿಂದ ನಾವೇ ಭಾಳ ಸ್ಪಷ್ಟವಾಗಿ ಹೇಳ್ಯಾರ, ನಾವು ಅಂತಾನ, ನಾನು ನನಗಾಗಿ ನನಗೋಸ್ಕರ ಅಂತಾನ, ನನ್ನಿಂದ ನನಗೋಸ್ಕರ ಯಾವ್ದಿರ್ತದ, ನನಗಾಗಿ ಯಾವ್ದಿರ್ತದ ಅಂಥ ಪಕ್ಷಕ್ಕೆ ನೀವು ಓಟ್ ಹಾಕ್ರಿ, ಯಾರಿಗೆ ಬೇಕು ಅವ್ರಿಗೆ ಓಟ್ ಹಾಕ್ಬೇಕಂತ ಹೇಳಂಗಿಲ್ಲ ಅಂಬೇಡ್ಕರ್. ಮತ್ತು ಅಂಬೇಡ್ಕರ್ ಹೇಳ್ತಾರೆ ಸ್ಪಷ್ಟವಾಗಿ, ಇದು ಬೆಂಕಿ ಇದ್ದಂಗೆ ಯಾವುದು ಕಾಂಗ್ರೆಸ್ಸಿನ ಮನೆ, ಉರುವ ಮನೆ, ಸುಡುವ ಮನೆ, ಈ ಮನೆಯಲ್ಲಿ ನೀವು ಕುಂತ್ರೆ ನೀವು ಯಾರು ಬದುಕೋದಿಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ನಾವು ಹೇಳಿದ್ದ ಅಲ್ಲಿದು. ಇಂಥವ್ರಿಗೆ ನಾವು ಓಟ್ ಹಾಕ್ಬೇಕೇನು? ದಲಿತರ ಹತ್ತಿ ನಾವು ಇದನ್ನೇ ವಿನಂತಿ ಮಾಡ್ತೀವಿ. ದಲಿತರು ಅಪ್ಪಿತಪ್ಪಿ ನಾವು ಓಟ್ ಹಾಕೋದಾದರೆ ಇವರಿಗೆ ನಾವು ಓಟ್ ಹಾಕೋದು ಸರಿಯಲ್ಲ. ಹೌದು, ನಮಗೆ BJP ಜಾತಿವಾದಿ ಪಕ್ಷ ಅಂತ ಹೇಳ್ತೀರಿ, ಅವರು ಭಾಳಷ್ಟು ಜಸ್ಟಿಸ್ ಕೊಟ್ಟಾರೆ. ನಮ್ಮ ಜನಾಂಗಕ್ಕೆ ಉಪಮುಖ್ಯಮಂತ್ರಿ ಮಾಡಿದ್ರು ಯಾರು ಅವ್ರು ಅಂತ ಹೇಳ್ತಾರೆ BJPಯಲ್ಲಿ, ಆ ಕಾರಜೋಳ ಅವ್ರಿಗೆ. ಅವ್ರಿಗೆ ಕೊಟ್ಟಿರೋಷ್ಟು ಖಾತೆ ಬಹುಶಃ ಇನ್ಯಾರಿಗೆ ಕೊಟ್ಟಿರ್ಲಿಕ್ಕಿಲ್ಲ. ಅವ್ರು ಸೇವೆ ಮಾಡಿದ್ರು ಎಲ್ಲ ದಡಿಸಿ ಮಾಡಿರಿ, ಅದು ಬೇರೆ ಪ್ರಶ್ನೆ. ಇವರು ಸ್ವತಂತ್ರ ಹುಟ್ಟಿದಾಗಲೂ ಇದು ಕೊಟ್ಟಿರೋದು ಹೇಳಿ, ಇವತ್ತು ಕೂಡ ಅವ್ರು ಯಾರು ಮಾತಾಡಂಗಿಲ್ಲ. ಯಾರು ತಿಮ್ಮಾಪುರ ಆಗಲಿ, ಆ ತಿಮ್ಮಾಪುರಿಗೆ ಕುಡಿಯೋದು ಕೊಡಿಸ್ಯಾರ, ಆತಗೆ ತಿನ್ನೋದು ಕೊಡಿಸ್ಯಾರ. ಕುಡಿಯೋಕೆ ತಿನ್ನಕ್ಕ ಒಂದು ಶರೆ, ಒಂದು ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಇದನ್ನು ಕೊಟ್ಟು ಅಭಿವೃದ್ಧಿ ಮಾಡ್ರಿ ಹೋಗ್ರಿ ಅಂತ. ಹೆಂಗೆ ಸಾಧ್ಯ ಸರ್ ಇವೆಲ್ಲ? ಏನಿದೆಲ್ಲ ಹುಡುಗಾಟ? ಹುಡುಗಾಟ ಅಲ್ಲ ಇದು. ಅದಕ್ಕಾಗಿ ನಾವು ಈ ಸಂದರ್ಭದಲ್ಲಿ ನಾವು ನಮ್ಮ ಜನಾಂಗಕ್ಕೆ ವಿನಂತಿ ಮಾಡ್ತೇವೆ, ದಲಿತರಿಗೆ ವಿನಂತಿ ಮಾಡ್ತೇವೆ, ದಲಿತರಲ್ಲಿ ಒಡೆದಾಡ್ತಕ್ಕಂಥ ನೀತಿಯನ್ನು ಅನುಸರಿಸ್ತಕ್ಕಂಥದ್ದು ಇದು ಸರಿಯಾದಂಥ ಕ್ರಮ ಅಲ್ಲ ಅಂತೇಳಿ ನಾವು ಇವತ್ತು ನಮ್ಮ ಜನಾಂಗಕ್ಕೆ ಹೇಳ ತಮ್ಮ ಮುಖಾಂತರ ಇದನ್ನು ಕಾಂಗ್ರೆಸ್ನವ್ರಿಗೂ ಹೇಳಕ್ಕೆ ಬಯಸ್ತೇವೆ, ನಮ್ಮ ಜನಾಂಗಕ್ಕೂ ಹೇಳಕ್ಕೆ ಬಯಸ್ತೇವೆ. ಆ ಕಾರಣಕ್ಕಾಗಿ ಇವತ್ತು ಜಾತ್ಯತೀತ ಜನತಾದಳ ಇವತ್ತು ಇವರೆಲ್ಲ ಇವ್ರಿಗೆ ಬೇಸತ್ತು, ಈ ಅನ್ಯಾಯಕ್ಕೆ ಬೇಸತ್ತು ನಾವು BJPಗೆ ಓಟ್ ಹಾಕ್ರಿ ಅಂತ ಹೇಳ್ತಾ ಇದ್ದೀವಿ. ಒಂದು ಕಾಲದಲ್ಲಿ ಕಾಂಗ್ರೆಸ್ಸಿಗೆ ನಾವು ಹುಟ್ಟಿದಾಗಲಿಂದ ನಮ್ಮ ತಂದೆ ತಾಯಾರು ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಬಂದಾರ, ಹುಟ್ಟಿದಾಗಲಿಂದ ಹಾಕ್ತಾ ಬಂದಾರ. ಇವತ್ತು ಯಾಕೆ ಹಾಕ್ತಾ ಬಂದಿಲ್ಲ? ಜಾತಿ ಬಗ್ಗೆ ಮಾತನಾಡ್ತೀರಿ, ಜಾತಿ ತಾರತಮ್ಯ ನೀವೇ ಕಲಿಸಿಕೊಟ್ಟಿರಿ. ಜಾತಿವಾದಿಗಳು ಅಂದರೆ ಕಾಂಗ್ರೆಸ್ನವರು, ಜಾತಿವಾದಿಗಳು, ಒಳಜಾತಿವಾದಿಗಳು ಮತ್ತು ಒಳಜಾತಿಗಳನ್ನು ತುಳಿತಕ್ಕಂಥ ಒಂದು ಹುನ್ನಾರ ಮಾಡ್ತಕ್ಕಂಥವ್ರು ಯಾರಾದ್ರೂ ಇದ್ದರೆ ಅದು ಕಾಂಗ್ರೆಸ್ನವರು ಅಂತಕ್ಕಂಥದ್ದು ನಾವು ನಿಮ್ಮ ಮುಖಾಂತರ ಅವ್ರಿಗೆ ಹೇಳಕ್ಕೆ ಬಯಸ್ತೇನೆ. ಎಲ್ಲಿ ಅಭಿವೃದ್ಧಿ ಹೇಳಿ ಸರ್ ನೋಡೋಣ, ಇವ್ರು ಮಾಡಿರ್ತಕ್ಕಂಥದ್ದು ಇಷ್ಟು ವರ್ಷಗಳ ಕಾಲ. ಆಲ್ಕೋಡ್ ಹನುಮಂತ ಒಂದು ಸಲ, ಆಲ್ಕೋಡ್ ಹನುಮಂತಪ್ಪನವ್ರು ಒಂದು ಸಲ ಸರ್ ನೀವು ಮಂತ್ರಿ ಮಾಡಿದ್ರಿ, ನನ್ನ ಒಂದು MLA ಮಾಡಿದ್ರಿ ನನ್ನ ಕ್ಷೇತ್ರದವ್ರಿಗೆ ನಾನು ನಿಮ್ಮ ಮುಖಾಂತರ ಅಭಿನಂದನೆ ಸಲ್ಲಿಸ್ತೀನಿ, ಅವರಿಗೆ ನಮಸ್ಕಾರ ಹೇಳ್ತೀನಿ. ಒಂದು 100 ನಾನು ಅವ್ರು ಕೊಟ್ಟಿರ್ತಕ್ಕಂಥ ಅವಕಾಶ ನನಗೆ 20 ತಿಂಗಳ MLA, 20 ತಿಂಗಳ ನಾನು ಮಂತ್ರಿ ಆಗಿದ್ದೆ. ನಿಮ್ಗೆ ಹೇಳ್ತೀನಿ, ನಮ್ಮ ತಾಲೂಕನ್ನ ಕೇಳ್ರಿ, ನಮ್ಮ ಅಲ್ಲಿ ಡೆವಲಪ್ಮೆಂಟ್ ಹೇಗೆ ಮಾಡಿದ್ದೀವಿ ಅಂದರೆ, ಬಹುಶಃ ನಾನು ಸ್ವತಂತ್ರ ಹುಟ್ಟಿದಾಗಲೇ ನಮ್ಮ ತಾಲೂಕು ಇದರ ಏನೋ ಏಷ್ಯಾ ಖಂಡದಲ್ಲಿ ಹಿಂದುಳಿದ ತಾಲೂಕು ಅಂತಿದ್ರು. ಈಗ ನಮ್ಮ ತಾಲೂಕು ರಾಯಚೂರು ಜಿಲ್ಲೆಯಲ್ಲೆಲ್ಲ ನಮ್ಮ ಭಾಗದಲ್ಲಿ ನಂಬರ್ 1 ತಾಲೂಕು. ಒಂದು ವೇಳೆ ನಾವು ಲೋಕಲ್ ಆಗದೆ ಹೋಗಿದ್ರೆ, ರಾಯಚೂರು ಜಿಲ್ಲೆಯವ್ರು ಆಗದೆ ಹೋಗಿದ್ರೆ ಅದಕ್ಕೆ ಯಾಕೆ ಅಷ್ಟು ದೊಡ್ಡ ಡೆವಲಪ್ಮೆಂಟ್ ಆಗಕ್ಕೆ ಅಸಾಧ್ಯವಾದ ಮಾತು. ಏನು ಸಂಬಂಧ ರೀ ಇವರಿಗೆ? ಎಲ್ಲಿಂದ ಬ್ರಿಟಿಷರು ಹಿಡ್ಕೊಂಬಂದಂಗೆ ಬರ್ತಾರೆ ರೀ? ಎಲ್ಲಿಂದ? ಬಾಗಲಕೋಟೆ ಅವರಿಂದ ಒಬ್ರು ಹಿಡ್ಕೊಂಬರ್ತಾರ, ಬಿಜಾಪುರದ ಯಾವ್ದಂತಾರ ಅದು ಸುರಪುರ ಶಾಪುರದಿಂದ ಒಬ್ರು ಹಿಡ್ಕೊಂಬರ್ತಾರ. ಇಲ್ಲಿ ಅವ್ರು ನಾವೆಲ್ಲಿಗೆ ಹೋಗ್ಬೇಕು ಸ್ವಾಮಿ? ಈಗೂ ಕೂಡ MP ನಾವು ಏನಂತ ಹೇಳಕ್ ಬಂದೀವಿ ತಮಗೆ ಅಂದರೆ, reservation in intention what? Reservation ಉದ್ದೇಶ ಏನು? ಆಯಾ ಜಿಲ್ಲೆಗೆ ಯಾಕೆ ಮಾಡ್ತಾರೆ? ಇಲ್ಲಿ ST ಜನಾಂಗಕ್ಕೆ MP ಕೊಟ್ಟಿರ್ತಕ್ಕಂಥ ಉದ್ದೇಶ ಏನು? ಈ ಭಾಗದ ಜನಕ್ಕೆ ಸಿಗಬೇಕಾದ್ರ ಅವಕಾಶ, ಈ ಭಾಗದ ಜನ ಎಷ್ಟಕ್ಕೆ ಸಿಗಬೇಕು ಅವಕಾಶ ಅಂತ ಹೇಳುವಾಗ ನೀವು ಹೋಗಿ ಎಲ್ಲೇ ಮೈಸೂರು, ಬೆಂಗಳೂರು, ಬೀದರ್ ಎಲ್ಲಿಂದ ತಂದಿರಿ? ಮಡ್ರಾಸಿನಿಂದ ಬಾಂಬೆದಿಂದ ತರ್ತೀರಿ, ಎತ್ತುಗಳು ಖರೀದಿ ಮಾಡ್ಕೊಂಡಂಗೆ ಬರ್ತೀರಿ. ಇದು ಸಂಸ್ಕಾರ ಹಾಕಿಕೊಟ್ಟಿರ್ತಕ್ಕಂಥವ್ರೇ ಕಾಂಗ್ರೆಸ್ನವರು. ಇಂದ BC ಒಣ್ಣನ್ನು ಗುಲ್ಬರ್ಗದಿಂದ ತಂದ್ರಿ, ಈಗ ಇವ್ರನ್ನ ನೀವು ಎಲ್ಲಿಂದ ಮೈಸೂರಿನಿಂದ ಎಲ್ಲಿಂದ ತರ್ತೀರಿ MPಗೆ? ಹಾಗಾದ್ರೆ ಇಲ್ಲಿಯವ್ರು ಎಲ್ಲಿಗೆ ಹೋಗ್ಬೇಕು? ಹಾಗಾದ್ರೆ ಹೋಗ್ಲಿ, ಇದನ್ನು ತಗೊಂಡೋಗಿ ಅಲ್ಲಿ ಹಾಕಿ. ರಾಯಚೂರು ಜಿಲ್ಲೆಗೆ ಯಾಕೆ ಕೊಡ್ತೀರಿ ಈ ಅವಕಾಶಗಳು? ರಾಯಚೂರು ಜಿಲ್ಲೆ ಒಂದು ವೇಳೆ ಎಷ್ಟು ಜನಾಂಗಕ್ಕೆ ಈ ಅವಕಾಶ ಕೊಡೋದಾದ್ರೆ ಇಲ್ಲಿರೋ ಎಷ್ಟು ಜನಾಂಗಕ್ಕೆ ಸಿಗಬೇಕಿದು? ಇಲ್ಲಿರ್ತಕ್ಕಂಥ ಎಷ್ಟು ಜನಾಂಗಕ್ಕೆ ಇದು ಏನು MP seat ಸಿಗಬೇಕು? ಇಲ್ಲಿರ್ತಕ್ಕಂಥವ್ರು, ಈ ಜಿಲ್ಲೆಯಲ್ಲಿರ್ತಕ್ಕಂಥವ್ರಿಗೆ ಮತ್ತೆ ಹಾಕ್ಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಲಾಸ್ಟ್ ಟೈಮ್ ಶಿವನಗೌಡ ನಾಯಕರು ಏನಂತಂದ್ರೆ ಬೆಳಗಾವಿ ಜಿಲ್ಲೆಯವರೊಬ್ಬರನ್ನ ವಿಧಾನ ಪರಿಷತ್ಗೆ ತಂದು ನಿಂದ್ರಿಸಿದ್ರು. ಎಲ್ಲಾರು ಇದನ್ನೇ ಮಾತಾಡಿರಿ, ಎಲ್ಲಾರು ನಾನು ಅವಾಗ ಕಾಂಗ್ರೆಸ್ನಾಗಿದ್ದೆ, ಇದನ್ನೇ ಮಾತಾಡಿ ಶಿವನಗೌಡ ಶರಣಗೌಡರಿಗೆ ಓಟ್ ಹಾಕಂತೇಳಿವಿ. ಈಗ ನೀವು ತಂದು ಅಲ್ಲಿ ನಿಂದಿರಿಸ್ತೀರಿ. ಏನು ಬದ್ಧತೆ ಇದೆ ಹೇಳಿ ನಿಮಗೆ? ನಿಮ್ಮ ಮಾತಿನಲ್ಲಿ ಏನು ಬದ್ಧತೆ ಇದೆ? ನೀವು ಯಾವುದಕ್ಕೆ ನೀವು ಕಟಿಬದ್ಧರಾಗಿದ್ದೀರಿ? ನೀವು ಯಾವುದನ್ನು ಮಾಡಂಗಿಲ್ಲ. ಇವತ್ತು ನೀವು ಹೇಳ್ತಿದ್ರಿ ನಮಗೆ ಹರಿಜನರಿಗೆ ಭಾಷಣದಲ್ಲಿ ಮೊನ್ನೆ ಹೇಳ್ಯಾರಿ, ಏನಂತ ಹೇಳ್ತೀರಿ ಅಂತಂದರೆ, ದಲಿತರು ನಾವು ಅವರನ್ನು ಮೇಲೆತ್ತಕ್ಕಂಥ ಎಲ್ಲ ಪ್ರಯತ್ನ ಮಾಡ್ತೇವೆ, ಅವರ ಅಭಿವೃದ್ಧಿಯೇ ನಮ್ಮ ಅಭಿವೃದ್ಧಿ ಅಂತ ಹೇಳಿದ್ರಿ. ಈಗ ನೀವು ಆ ಮಕ್ಕಳಿಗೆ ಆ ಫುಡ್ ಕೊಡೋದು ಬರ್ತದಲ್ಲ, ಏನದು ಹಾಸ್ಟ್ಲಲ್ಲಿ ನಾವು ಬಂದ ಕೂಡಲೇ ನಾವು ಅವ್ರಿಗೆ ಹಾಸ್ಟ್ಲಲ್ಲಿ ವಾರ್ಡನ್ನನ್ನು, ಅಡಿಗೆಯವ್ರನ್ನ, ಅಡಿಗೆ ಸಹಾಯಕರನ್ನ ನೇಮಕಾತಿ ಮಾಡ್ಕೊಂತೀವಿ ಅಂತ ಹೇಳಿದ್ರಿ. ಮಾಡ್ಕೊಂಡ್ರೆ ನಾವು ಗೆದ್ದು 24 ತಾಸಿನಲ್ಲಿ ಅಲ್ಪಸಂಖ್ಯಾತ ಬಂಧುಗಳಿಗೆ ಏನು 4% ರಿಸರ್ವೇಷನ್ ಏನು ತೆಗೆದಾರ ಅದನ್ನು ನಾವು 24 ತಾಸಿನಲ್ಲೇ ಕೊಡ್ತೀವಿ ಅಂತ ಹೇಳಿದ್ರಿ. ಕೊಟ್ಟರೆ ಅಲ್ಪಸಂಖ್ಯಾತ ಬಂಧುಗಳು 4% ರಿಸರ್ವೇಷನು ಏನಿಲ್ಲ, ಇಲ್ಲ ನುಡಿದಂತೆ ನಡೆದ್ರಿ. ಇಲ್ಲಿ ನೀವು ನುಡಿದಿದ್ದೇ ಬೇರೆ, ನಡೆದ ಬೇರೆ. ಗೃಹಜ್ಯೋತಿ ಯೋಜನೆಯಲ್ಲಿ ನನಗೂ ಫ್ರೀ ಅಂದ್ರು ಅವರೇ ಮುಖ್ಯಮಂತ್ರಿಗಳು, ನನಗೂ ಫ್ರೀ, ಮಹಾದೇವಪ್ಪಗೂ ಫ್ರೀ, ಅಲ್ಲಿ ನಿಂತಾರಲ್ಲ DYSP ಪೊಲೀಸರು, ಸಬ್ ಇನ್ಸ್ಪೆಕ್ಟ್ರು, ಅವರಿಗೆ ಫ್ರೀ.
ಎಲ್ಲರಿಗೂ ಫ್ರೀ. ಕಾಕಾ ಪಾಟೀಲ್ ದೊಡ್ಡ ಶ್ರೀಮಂತ ಅಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ, ಕಾಕಾ ಪಾಟೀಲ್ಗೂ ಫ್ರೀ. ಎಲ್ಲಿ ನೀವು ನೋಡಿದ್ರಿ, ಎಲ್ಲಿ ನಡೆದ್ರಿ? ನೋಡಿದಂತೆ ನಡೆದಿದ್ದೇವೆ. ನೀವು ನೋಡಿದಂತೆ ನಡೆದ್ರಿ ಅಪ್ಪ, ಬ್ಯಾಡ ಅನ್ನಂಗಿಲ್ಲ. ಎಲ್ಲಿ ನೋಡಿದ್ರಿ? ಬೆಳಗಾವದಲ್ಲಿ ನೋಡಿದ್ರಿ. ಎಲ್ಲಿ ನಡೆದ್ರಿ? ಬೆಂಗಳೂರಿನಲ್ಲಿ ನಡೀಲಿಲ್ಲ ನಿಮ್ಮದು. ಎಲ್ಲಿ ನಡೆದ್ರಪ್ಪ? ಸೊ ಇವೆಲ್ಲ ಹೇಳಕ್ಕೆ ಭಾಳ ಚಂದ, ಮಾಡೋಕ್ಕೆ. ನಾವು ಹಿಂದೆ ಈ ಗೃಹ ಜ್ಯೋತಿದೇನಂತಂದರೆ, ನಾವು ಹಿಂದೆ ಭಾಗ್ಯ ಜ್ಯೋತಿ ಸ್ಕೀಮ್ ಕೊಡ್ತಿದ್ವಿ, ಎಷ್ಟು ಬೇಕಾದ್ರೆ ಕರೆಂಟ್ ಊರು ಊರು ಅಂದ್ವಿ, ನಾವು ಅದಕ್ಕೇನು ಕಂಡೀಷನ್ ಹಾಕಿರಲಿಲ್ಲ. ಈಗ ನೀವು ಅದು ಹಳೆ ಬಾಟಿಲ್ ನಮ್ಮದು, ನಿಮ್ಮದು ಹೊಸ ಸೆರೆ ಹಾಕಿ ಅದಕ್ಕೊಂದು ಕಂಡೀಷನ್ ಹಾಕಿರಿ, ಹೆಂಗೆ ಇದನ್ನ ಓಪನ್ ಮಾಡ್ಬೇಕಂತೇಳಿ. ಏನು ಸರ್, ನಮ್ಮದೇ ಇತ್ತದು ಭಾಗ್ಯ ಜ್ಯೋತಿ ಸ್ಕೀಮ್. ಅದನ್ನು ನೀವು ಈಗ ಭಾಗ್ಯ ಏನದು ಗೃಹ ಜ್ಯೋತಿ ಅಂತ ಕೊಟ್ಟಿರಿ. ಅದನ್ನೀಗ ನಾನು ಕಟ್ಟಬೇಡ ಅಂದಾರ ಅಂತೇಳಿ ಕಟ್ಟಿದ್ದಿಲ್ಲ. ನಾನು ಮನೇದು ಇನ್ನೊಂದು ಸಲ ಬಂದಾಗ ತಂದು ತೋರಿಸ್ತೀನಿ. 60,000 ರೂಪಾಯಿ ಬಂದಿದೆ ನಾನು ಬಿಲ್ಲು. ಏನು ಸ್ವಾಮಿ, ಕಾಕಾ ಪಾಟೀಲ್ರಿಗೆ ಫ್ರೀ ಹೇಳ್ಯಾರ, ನಾನಂತ ಹಾಲು ಕೊಡೋಣ ಮಂತಪ್ಪ ಫ್ರೀ ಹೇಳಲಿಲ್ಲವ. ಇವು ಹೇಳಕ್ಕೆ ಚಂದ ಕಂಡವ, ಮಾತಾಡೋದಕ್ಕೆ ಭಾಳ ಚಂದ ಹೇಳಿದ್ವಿ ಸರ್. ಈಗ ಏನಂದರೆ ವಿದ್ಯಾರ್ಥಿಗಳಿಗೆ ನಿರುದ್ಯೋಗಿ ಭತ್ಯೆ ಅಂದಾರ. ನಿರುದ್ಯೋಗಿಗಳಂತ ಯಾರಿಗೆ ಅಂತೀವಿ ಸರ್ ನಾವು? ಇವತ್ತು BA pass ಆಗಿ ಮುಂದಿನ ವರ್ಷ MA ಹೋಗೋನು ನಿರುದ್ಯೋಗಿ ಆತನ ಹೇಳಿ ಸರ್? ಇವತ್ತು BA ಪಾಸಾಗಿ ನಾಳೆ ಮನೆಗೆ ಹೋಗ್ತಾನಲ್ಲ, ಆತಗೆ ನಿರುದ್ಯೋಗ ಅಂತ ಆತಗೆ ಭತ್ತ ಕೊಡ್ತಾರೆ, ಭತ್ತೆ ಕೊಡ್ತಾರಂತ 5-6 ವರ್ಷ ತಲೆ ಬಿಟ್ಕೊಂಡು ಕೂದಲ ಬಿಟ್ಕೊಂಡು ಊರೂರು ಊರು ತಿರುಗಾಡಿ ಉದ್ಯೋಗ ತಿರುಗಾಡ್ತಾ ನಾವು ನಿರುದ್ಯೋಗಿ ಅಲ್ಲ ಅಂತ ಕೇಳ್ರಿ. ಹೆಂಗದ ಇವ್ರದ್ದು ತತ್ವ ಸಿದ್ಧಾಂತ? ಇವ್ರು ನಿರುದ್ಯೋಗಿ, ನಿರುದ್ಯೋಗಿಗಳಿಗೆ ಎಲ್ಲರಿಗೂ ಭತ್ತೆ ಕೊಡ್ತೀವಿ ನಾವು ಸರ್. ಇವ್ರು ಹೇಳವು ಇಂಥವು ಹೇಳಿ ಓಟ್ ಹಾಕ್ಸೋಕೆ ಪ್ರಯತ್ನ. ಈಗ ಹೆಂಗೆ ಹೇಳ್ತಾರ? ಇವೆಲ್ಲ ಹೇಳಿರೋವೆಲ್ಲ ಸುಳ್ಳೇ, ಆಗ್ಲಾರ್ದು ಹೇಳ್ತಿರಿಗೆ. ಒಂದು ಎಕರೆಗೆ 10,000 ರೂಪಾಯಿ ಕೊಡ್ತಿದ್ರು, ಅದನ್ನು ನೀವು ಬಂದ್ ಮಾಡಿದ್ರಿ. ಎಕರೆಗೆ 10,000 ರೂಪಾಯಿ ಕೊಡ್ತಿದ್ರು ಅವರು, ಈಗ ಅದನ್ನು ಬಂದ್ ಮಾಡಿದ್ರಿ. ಮತ್ತು ಅವ್ರು ಮಾಡಿರ್ತಕ್ಕಂಥ ಎಲ್ಲ ಯೋಜನೆಗಳು ಬಂದ್ ಮಾಡಿದ್ರಿ. ಕುಮಾರಸ್ವಾಮಿ ಒಂದು ಮಗು ಹುಟ್ಟಿದ್ರೆ ಅದರ ಹೆಸರಲ್ಲೇ ಭಾಗ್ಯಜ್ಯೋತಿ ಸ್ಕೀಮ್ ಅಂತೇಳಿ 50,000 ರೂಪಾಯಿ ಬಾಂಡ್ ಕೊಡೋ ಮೂಲಕ ಅದು ಕೊಡ್ತಾರೆ. ವೃದ್ಧಾಪ್ಯ ವೇತನ ಇಲ್ಲ, ವಿಧವಾ ವೇತನ ಇಲ್ಲ, ಅಂಗವಿಕಲರ ವೇತನ ಇಲ್ಲ, ಯಾವ್ಯಾವಿಲ್ಲ ಸರ್. ಒಂದೇ ಗ್ಯಾರಂಟಿ, 5 ಗ್ಯಾರಂಟಿ ಬಿಟ್ಟರೆ ಉಳಿದ್ಯಾವ ಯೋಜನೆಗಳು ಕೂಡ ಅನುಷ್ಠಾನ ಆಗ್ತಾ ಇಲ್ಲ. ಅದರ ಹೆಸರಿನ ಮೇಲೆ ಕರ್ನಾಟಕ ರಾಜ್ಯ ಲೂಟಿ ಆಗ್ತಿದೆ. ಕರ್ನಾಟಕ ರಾಜ್ಯಕ್ಕೆ ಭಾಳ ದೊಡ್ಡ ಎಲ್ಲ ವರ್ಗಕ್ಕೆ ಅನ್ಯಾಯ ಆಗ್ತದೆ. ರೈತರಿಗೆ ಅವರು ಒಂದು ದಿನ ಕೂಡ ಲೋಡ್ ಶೆಡ್ಡಿಂಗ್ ಮಾಡಿಲ್ಲ. ಇವ್ರೇನು ಗೃಹಜ್ಯೋತಿ ಹೆಸರಿನಲ್ಲಿ ನೀವು ನಂಬಕ್ಕೆ ಬರ್ಲಾರ್ದಷ್ಟು ಲೋಡ್ ಶೆಡ್ಡಿಂಗ್ ಆಗ್ತಾ ಇದೆ. ಇದು ಸರಿ ಹೇಳಿ ಸರ್? ಇದನ್ನ ಏನು ಹೇಳಿದ್ರಿ ಇವರು? ಅದಕ್ಕೆ ಇದು ಈಗ ಒಂದು ತಂದಾರ, ಮತ್ತೆ ಏನು ತಂದಾರ ಅಂದ್ರೆ 1-1 ಲಕ್ಷ ಕೊಡ್ತೀವಿ ಅಂತ ಬರೆದು ಬರೆದು ಕೊಡ. ಸ್ವಾಮಿ, ನಿಮ್ಮದು ಬಡ್ಜೆಟ್ ಎಷ್ಟು ಸ್ವಾಮಿ? ನಾವು ಎಷ್ಟು ಜನ ಇದೀವಿ ಸ್ವಾಮಿ ಕುಟುಂಬ?
ಇವೆಲ್ಲ ಆಗ್ಲಾರ್ದು ಯಾಕೆ ಹೇಳಕ್ ಹೋಗ್ತೀರಿ? ಅದಕ್ಕೆ ಇವೆಲ್ಲ ಹೇಳೋ ಮೂಲಕ ನೀವು ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರಿ, ಜನರಿಗೆ ನೀವು ಮೋಸ ಮಾಡ್ತಾ ಇದ್ದೀರಿ. ಅದಕ್ಕೆ ನಾವು ನಮ್ಮ ಜನರಿಗೆ ಹೇಳ್ತೀವಿ, ಉಳಿದೆಲ್ಲ ರೈತ ಜನಾಂಗ ಕೇಳ್ತೀವಿ. ಈ ಈ ಈ ಈ ಲೋಕಸಭಾ ವ್ಯಾಪ್ತಿಗೆ ಬರ್ತಕ್ಕಂಥ ಮತ್ತು ರಾಜ್ಯದ ಲೋಕಸಭಾ ಚುನಾವಣೆ ಏನು 16, 17, 16 ನಡೆದಿವೆ. ಅದಕ್ಕೆ ಬರ್ತಕ್ಕಂಥ ಮತದಾರರಿಗೆ ನಾವು ವಿನಂತಿ ಮಾಡ್ತೇವೆ, ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ತೇವೆ. ಈಗ ಹೇಳಿರೋವೆಲ್ಲ ಅವ್ರು ಸುಳ್ಳು. ನಾಳೆ ಇದು ಚುನಾವಣೆ ಮುಗಿದು ಕೂಡಲೇ ಇವೆಲ್ಲ ರದ್ದಾಗ್ತವ. ಸೂರ್ಯ ಊಟದ ಎಷ್ಟು ಸತ್ಯರು ಅಷ್ಟೇ ಸತ್ಯ ಇದಾಗ್ತದಂತಕ್ಕಂಥದ್ದು ನಿಮ್ಮ ಗಮನಕ್ಕೆ ತರಕ್ಕೆ ಬೈತೀನಿ ಸರ್. ಇಷ್ಟು ಮಾತುಗಳನ್ನು ಹೇಳ್ತೀನಿ. ಮತ್ತು ನೀವು ಇದನ್ನೇನ ನನಗೆ ಕೇಳೋದಿದ್ರೆ ಕೇಳಿ ಸರ್, ಸಾಧ್ಯವಾದಷ್ಟು ನನಗೆ ಉತ್ತರ ನಿಮಗೆ ಕೊಡೋಷ್ಟು ಶಕ್ತಿ ಭಗವಂತ ಕೊಡಲಿ.
ಸರ್, ಲೈಂಗಿಕ.
Audio Jungle. Audio Jungle.